Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾಯಕರ ಹೇಳಿಕೆಗಳಿಗೆ ಬ್ರೇಕ್ ಹಾಕಿದಂತ ಹೈಕಮಾಂಡ್, ಯಾರೂ ಯಾವುದೇ ಹೇಳಿಕೆಗಳನ್ನ ನೀಡಬಾರ್ದು ಅಂತೇಳಿ ಈಗ ಬ್ರೇಕ್ ಬಿದ್ದಿದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರುವಂತ ಸುರ್ಜೇವಾಲಾ ಸೂಚನೆ ಕೊಟ್ಟಿದ್ದಾರೆ. ಈಗಷ್ಟೇ ಅದನ್ನೇ ಮಾತನಾಡ್ತಾ ಇದ್ದಿದ್ದು, ಯಾರು ಏನೇ ಹೇಳಿಕೆ ಕೊಟ್ಟರು ಕೂಡ ಹೈಕಮಾಂಡ್ನಿಂದ ತಕ್ಷಣ ಒಂದು ಸೂಚನೆ ಬರುತ್ತೆ, ಅಧಿಕಾರ ಹಂಚಿಕೆ ಬಗ್ಗೆ ಮಾತನಾಡಬೇಡಿ, ಪವರ್ ಶೇರಿಂಗ್ ಅಂತ ಯಾರು ಹೇಳಬೇಡಿ, ಸಿಎಂ ಇದ್ದಾರೆ, ಸಿಎಂ ಬದಲಾವಣೆ ಬಗ್ಗೆ ಮಾತನಾಡಬೇಡಿ ಅಂತ. ಈಗ ರಾಜ್ಯ ಉಸ್ತುವಾರಿ ಆಗಿರುವಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಅದೇ ಸೂಚನೆ ಕೊಟ್ಟಿದ್ದಾರೆ, ಯಾರು ಯಾವ ರೀತಿ ಹೇಳಿಕೆಯನ್ನು ಕೂಡ ಕೊಡೋದಕ್ಕೆ ಹೋಗಬೇಡಿ. ಇನ್ನು ಸಿಎಂ ಕುರ್ಚಿ ವಿಚಾರದ ಬಗ್ಗೆನೂ ಕೂಡ ಯಾರು ಮಾತನಾಡಬಾರ್ದು, ತುಟಿ ಪಿಟಕ್ ಅನ್ಬಾರ್ದು, ಪಕ್ಷ ಸರ್ಕಾರದ ಮೇಲೆ ಇದೆಲ್ಲ ಪರಿಣಾಮ ಬೀರುತ್ತೆ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಹೀಗಾಗಿ ಯಾರು ಇಂಥ ಹೇಳಿಕೆಗಳನ್ನ ಕೊಡಬೇಡಿ ಅಂತ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಸೂಚನೆ ಕೊಟ್ಟಿದ್ದಾರಂತೆ. ಎಷ್ಟೇ ಸೂಚನೆ ಕೊಟ್ಟರು ಆಗಾಗ ಈ ರೀತಿ ಅವರ ಸೂಚನೆಯನ್ನ ಉಲ್ಲಂಘನೆ ಮಾಡ್ತಾನೆ ಇದ್ದಾರೆ ಕೆಲ ಶಾಸಕರು. ಕಾರಣ ತಮ್ಮ ನಾಯಕ ಸಿಎಂ ಆಗಬೇಕು ಅನ್ನುವಂಥ ಕಾರಣಕ್ಕೆ. ಅದು ಬಾಲಕೃಷ್ಣ ಇರ್ಬೋದು, ಅದೇ ರೀತಿಯಾಗಿ ಕೆಲ ನಾಯಕರು ಇಕ್ಬಾಲ್ ಹುಸೇನ್ ಇರ್ಬೋದು, ಆಗಾಗ ಕಾರ್ಯಕ್ರಮಗಳಲ್ಲಿ ಹೇಳಿಕೆ ಕೊಡ್ತಾನೆ ಇದ್ರು, ಮುಂದಿನ ಸಿಎಂ ಅಥವಾ ಈ ಅವಧಿಯಲ್ಲೇ ನಮ್ಮ dk shivakumar ಅವರೇ ಸಿಎಂ ಆಗ್ತಾರೆ ಅಂತ ಹೇಳ್ತಾ ಇದ್ರು. ಹೀಗಾಗಿ ಯಾರು ಈ ರೀತಿ ಹೇಳಿಕೆಗಳನ್ನ ಕೊಡಬೇಡಿ. ಸದ್ಯ ಈಗ ಸಿಎಂ ಆಗಿ ಸಿದ್ದರಾಮಯ್ಯ ಇದ್ದಾರೆ, ಸಿಎಂ ಕುರ್ಚಿ ಖಾಲಿ ಇಲ್ಲ. ಸಿಎಂ ಬದಲಾವಣೆ ಬಗ್ಗೆ ಆಗಾಗ ಈ ರೀತಿ ಮಾತನಾಡ್ತಾ ಇದ್ರೆ ವಿಪಕ್ಷಗಳಿಗೆ ಆಹಾರ ಕೊಟ್ಟಂತಾಗುತ್ತೆ, ಅವ್ರ ಕೈಗೆ ನಾವು ಅಸ್ತ್ರ ಕೊಟ್ಟಂತಾಗುತ್ತೆ, ಪಕ್ಷಕ್ಕೆ ಡ್ಯಾಮೇಜ್ ಉಂಟಾಗುತ್ತೆ, ಪಕ್ಷದ ವರ್ಚಸ್ಸು ಕುಗ್ಗುತ್ತೆ. ಹೀಗಾಗಿ ಸರ್ಕಾರದ ಬಗ್ಗೆ ತಪ್ಪು ಸಂದೇಶ ಹೋಗುತ್ತೆ, ಜನರಿಗೂ ಕೂಡ ಇದೇ ಚರ್ಚೆ. ಯಾಕಂದ್ರೆ 140 ಜನ ಶಾಸಕರನ್ನ ಗೆಲ್ಸ್ಕೊಟ್ಟಿದ್ದೀವಿ ನಾವು, ಕಾಂಗ್ರೆಸ್ನ ಗೆಲ್ಸಿದ್ದೀವಿ, ಇವರು ಅಭಿವೃದ್ಧಿ ಬಗ್ಗೆ ಮಾತನಾಡಲ್ಲ, ಜನರ ಸಮಸ್ಯೆ ಕೇಳಲ್ಲ, ಬರೀ 2.5 ವರ್ಷ ಆದ್ರೂ ಕೂಡ ಇದೇ ಆಗೋಯ್ತು, ನಾನ್ ಸಿಎಂ ಆಗ್ತೀನಿ, ನಾನ್ ಸಚಿವ ಆಗ್ಬೇಕು, ನಾನ್ ಸಚಿವ ಸಂಪುಟಕ್ಕೆ ಸೇರ್ಕೊಳ್ಬೇಕು, ಬರೀ ಇಂಥದ್ದೇ ಆಗೋಯ್ತಲ್ಲ, ನೀವು ಜನರ ಬಗ್ಗೆ ಯಾವಾಗ ಯೋಚನೆ ಮಾಡ್ತೀರಾ? ಜನ ಕೂಡ ಕೇಳ್ತಾರಲ್ಲ, ಓಟ್ ಹಾಕಿ ಗೆಲ್ಸಿದ್ ಇದಕ್ಕ ಅಂತ. ಹೀಗಾಗಿ ಜನರಿಗೂ ತಪ್ಪು ಸಂದೇಶ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಅಧಿಕಾರ ಹಂಚಿಕೆ, ಸಿಎಂ ಬದಲಾವಣೆ ಬಗ್ಗೆ ಪದೇ ಪದೇ ಮಾತನಾಡಬೇಡಿ, ಹೇಳಿಕೆ ಕೊಡಬೇಡಿ ಅಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮತ್ತೆ ಸೂಚನೆ ಕೊಟ್ಟಿದ್ದಾರೆ. ನೋಡೋಣ, ಇನ್ಮೇಲಾದ್ರೂ ಬಾಯಿ ಮುಚ್ಕೊಂಡಿರ್ತಾರಾ, ಮತ್ತೆ ಅಂಥದ್ದೇ ಹೇಳಿಕೆಗಳನ್ನ ಕೊಡ್ತಾರಾ?